ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ನಲ್ಲಿ ನಿಮಗೆ ಸ್ವಾಗತ. ಇವತ್ತು ಕೂಡ ನಾನು ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಒತ್ತಿ. ನೀವು ಈಗಾಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಇದರಿಂದ ನಿಮಗೆ ಮುಂದೆ ಬರುವಂತಹ ವಿಡಿಯೋಗಳ ನೋಟಿಫಿಕೇಷನ್ ಬರುತ್ತೆ.
ಟಿಪ್ ನಂಬರ್ ಒಂದು, ಹಪ್ಪಳವನ್ನು ತುಂಬ ದಿನಗಳವರೆಗೆ ಸ್ಟೋರ್ ಮಾಡಲು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ನಂತರ ಒಂದು ಚಿಕ್ಕ ಕಾಟನ್ ಬಟ್ಟೆಯಲ್ಲಿ ಅಥವಾ ಟಿಶ್ಯೂ ಪೇಪರ್ನಲ್ಲಿ ಸ್ವಲ್ಪ ಮೆಂತೆಕಾಳನ್ನು ಹಾಕಿ ಇಡೋದ್ರಿಂದ ಹಪ್ಪಳ ತುಂಬ ದಿನಗಳವರೆಗೆ ಫ್ರೆಶ್ ಆಗಿರುತ್ತೆ. ಕಾಟನ್ ಬಟ್ಟೆಯನ್ನು ನೀವು ಸ್ವಲ್ಪ ಕಟ್ಟಿ ಕೂಡ ಇಡಬಹುದು ಅಥವಾ ಟಿಶ್ಯೂ ಪೇಪರನ್ನು ಸ್ವಲ್ಪ ಮಡಚಿ ಕೂಡ ಈ ರೀತಿ ಇಡಬಹುದು. ಟಿಪ್ ನಂಬರ್ ಎರಡು, ನಿಮ್ಮ ಕಿಚನ್ ಯಾವಾಗಲೂ ಜರ್ಮ್ಸ್ ಫ್ರೀ ಅಥವಾ ಬ್ಯಾಕ್ಟೀರಿಯಾ ಫ್ರೀ ಆಗಿರಬೇಕಾದ್ರೆ ಕಟ್ ಮಾಡಿದಂತಹ ಈರುಳ್ಳಿಯನ್ನು ಕಿಚನಿನ ಯಾವುದೇ ಮೂಲೆಯಲ್ಲಿ ಇಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಕಿಚನ್ ಯಾವಾಗಲೂ ಬ್ಯಾಕ್ಟೀರಿಯಾ ಫ್ರೀ ಆಗಿರುತ್ತೆ. ನೆನಪಿಡಿ, ಪ್ರತಿ ಎರಡು ದಿನಗಳಿಗೊಮ್ಮೆ ನೀವು ಈ ಈರುಳ್ಳಿಯನ್ನು ಚೇಂಜ್ ಮಾಡಬೇಕಾಗತ್ತೆ. ಯಾಕಂದರೆ ಈರುಳ್ಳಿಯಲ್ಲಿ ಬ್ಯಾಕ್ಟೀರಿಯಾಗಳನ್ನು ಸೋಕ್ ಮಾಡುವಂತಹ ಪವರ್ ಜಾಸ್ತಿ ಇರೋದ್ರಿಂದ ನೀವು ಇದನ್ನು ಎರಡು ದಿನಗಳಿಗೊಮ್ಮೆ ಇದನ್ನು ಚೇಂಜ್ ಮಾಡಬೇಕಾಗತ್ತೆ. ಟಿಪ್ ನಂಬರ್ ಮೂರು, ಕಿಚನ್ನಲ್ಲಿ ಈ ರೀತಿ ದೊಡ್ಡ ದೊಡ್ಡ ಡಬ್ಬಗಳನ್ನು ಇಡೋದ್ರಿಂದ ಉಳಿದಿರುವಂತಹ ಕಿಚನ್ ಐಟಮ್ಗಳನ್ನು ಇದರಲ್ಲಿ ಇಟ್ಟು ನೀವು ಸ್ಟೋರ್ ಮಾಡ್ಬೋದು. ಹಾಗೂ ಕಿಚನ್ನಲ್ಲಿ ತುಂಬಾ ಕಡಿಮೆ ಜಾಗ ಇದ್ದರೆ ನೀವು ಇದನ್ನು ಒಂದರ ಮೇಲೊಂದು ಇಟ್ಟು ಜಾಗವನ್ನು ಸೇವ್ ಮಾಡ್ಬೋದು. ಟಿಪ್ ನಂಬರ್ ನಾಲ್ಕು, ಬೇಯಿಸಿದಂತಹ ಆಲೂಗಡ್ಡೆ ಅಥವಾ ಬಾಳೆಹಣ್ಣನ್ನು ಈ ರೀತಿ ಫೋರ್ಕಿನ ಸಹಾಯದಿಂದ ಮ್ಯಾಶ್ ಮಾಡೋದ್ರಿಂದ ಅಥವಾ ಮುಳ್ಳಿನ ಸ್ಪೂನಿಂದ ಮ್ಯಾಶ್ ಮಾಡೋದ್ರಿಂದ ಇದು ಬೇಗನೆ ಮ್ಯಾಶ್ ಆಗುತ್ತೆ. ಟಿಪ್ ನಂಬರ್ ಐದು, ಬಿರಿಯಾನಿಯನ್ನು ಮಾಡುವಾಗ ಯಾವಾಗಲೂ ಅದು ತಳ ಹಿಡಿಯುತ್ತೆ ಅಥವಾ ಮಾಡಿದಂತಹ ಬಿರಿಯಾನಿ ತಳದಲ್ಲಿ ಸುಟ್ಟೋಗುತ್ತೆ. ಆಗ ಬಿರಿಯಾನಿಯನ್ನು ಮಾಡುವ ಪಾತ್ರೆಯ ತಳದಲ್ಲಿ ಆಲೂಗಡ್ಡೆಯನ್ನು ಈ ರೀತಿ ಸ್ಲೈಸ್ ಮಾಡಿ ಲೇಯರ್ ಮಾಡಿ ನಂತರ ಇದರಲ್ಲಿ ಬಿರಿಯಾನಿಯನ್ನು ಮಾಡೋದ್ರಿಂದ ಅದು ತಳ ಹಿಡಿಯೋದಿಲ್ಲ. ಟಿಪ್ ನಂಬರ್ ಆರು, ಹಾಲು ಉಕ್ಕಿ ಗ್ಯಾಸ್ ಸ್ಟೋವ್ ಮೇಲೆ ಬಿದ್ದಾಗ ಅಥವಾ ಹಾಲು ಬಿದ್ದಂತಹ ಜಾಗವನ್ನು ಕೂಡಲೇ ಕ್ಲೀನ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ. ಹೇಗೆಂದರೆ ಹಾಲು ಬಿದ್ದ ಕೆಲವು ಗಂಟೆಗಳ ಬಳಿಕ ಇದು ಗಟ್ಟಿಯಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ನೀವು ಕ್ಲೀನ್ ಮಾಡಲಿಕ್ಕೆ ಹೋದಾಗ ನಿಮಗೆ ಜಾಸ್ತಿನೇ ಟೈಮ್ ಬೇಕಾಗತ್ತೆ. ಆದ್ದರಿಂದ ನೀವು ಹಾಲು ಉಕ್ಕಿ ಕೆಳಗೆ ಬಿದ್ದ ತಕ್ಷಣ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಟೈಮ್ ಸೇವ್ ಆಗುತ್ತೆ. ಟಿಪ್ ನಂಬರ್ ಏಳು, ಕಾಫಿ ಪೌಡರನ್ನು ಫ್ರಿಜ್ನಲ್ಲಿ ಇಡೋದ್ರಿಂದ ಇದು ಬೇಗನೆ ಗಟ್ಟಿಯಾಗೋದಿಲ್ಲ. ಸ್ನೇಹಿತರೆ, ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಒತ್ತಿ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ವಾಟ್ಸಪ್ ಗ್ರೂಪಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಪ್ಲೀಸ್ ಮರಿಬೇಡಿ.